ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayak ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ ಎಸ್ ಬಾಗಲಕೋಟೆ ಅಂತ. ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಪಶುವೈದ್ಯಕೀಯ ಸಾರ್ವಜನಿಕ ಆರೋಗ್ಯ ಹಾಗೂ ಸಮುದಾಯ ರೋಗ ಅಧ್ಯಯನ ಶಾಸ್ತ್ರ ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಿಮಗೆ ತಿಳಿಸ್ಕೊಡ್ಬೇಕಾದಂಥ ವಿಷಯ ಪ್ರಾಣಿಗಳಲ್ಲಿ ಕಂಡುಬರುವ ಹೊರಪರೋಪಜೀವಿಗಳು. ಸಾಮಾನ್ಯವಾಗಿ ಈ ಪ್ರಾಣಿಗಳಲ್ಲಿ ಕಂಡುಬರುವಂಥ ಹೊರಪರೋಪಜೀವಿಗಳು ಯಾವಪ್ಪ ಅಂದರೆ ನೊಣ, ಸೊಳ್ಳೆ, ಉಣ್ಣೆ, ಚಿಗಟ ಇತ್ಯಾದಿಗಳು. ಈ ಹೊರಪರೋಪಜೀವಿಗಳು ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು ಹಾಗೂ ಮನುಷ್ಯರಿಗೆ ರೋಗ ಉಂಟು ಮಾಡುವಂಥ ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಪ್ರೋಟೋಸೋವಾ ಅಥವಾ ಇತರೆ ಪರೋಪಜೀವಿಗಳನ್ನು ಕೂಡ ಹರಡುತ್ತವೆ. ಈ ಪರೋಪಜೀವಿಗಳು ಪ್ರಾಣಿಗಳ ಉತ್ಪಾದನಾ ಸಾಮರ್ಥ್ಯವನ್ನು ಕೂಡ ಕಡಿಮೆಗೊಳಿಸುತ್ತೆ. ಹಾಗೆ ಪ್ರಾಣಿ ಕಲ್ಯಾಣದ ವಿಷಯದಲ್ಲಿ ಕೂಡ ರಾಜಿ ಮಾಡಿಕೊಂಡಂತಾಗುತ್ತೆ. ಆದ್ದರಿಂದ ರೈತರಿಗೆ ಆರ್ಥಿಕ ಹೊರೆ ಉಂಟಾಗುತ್ತೆ. ಈ ನೊಣಗಳಲ್ಲಿ ಎರಡು ವಿಧ ಇದೆ. ಒಂದು ರಕ್ತ ಹೀರುವ ಅಥವಾ ಕಚ್ಚುವ ನೊಣಗಳು. ಇದರಲ್ಲಿ ಕೊಂಬಿನ ನೊಣಗಳು, ಹೆಮಟೋಬಾ ಇರಿಟೆನ್ಸ್ ಇರ್ಬೋದು, ಕೊಟ್ಟಿಗೆ ನೊಣಗಳು, ಕುದುರೆ ನೊಣಗಳು ಹಾಗೂ ಜಿಂಕೆ ನೊಣಗಳು ಇರ್ಬೋದು. ಈ ನೊಣಗಳು ಹಸುವಿನ ಮುಖ, ಚಪ್ಪೆ, ತಲೆಯ ಮೇಲೆ ಅಥವಾ ಕೆಚ್ಚಲಿನ ಮೇಲೆ ಕುಳಿತುಕೊಳ್ಳುತ್ತೆ ಹಾಗೂ ಕಚ್ಚಿ ರಕ್ತವನ್ನು ಹೀರುತ್ತೆ. ಇನ್ನು ರಕ್ತ ಹೀರದಂಥ ನೊಣಗಳು, ಮನೆ ನೊಣಗಳು, ಸಾಮಾನ್ಯ ನೊಣಗಳು, ಮನೆ ನೊಣಗಳು ಏನು ಕರಿತೀವಿ ಮೊಸ್ಕಾ ಡೊಮೆಸ್ಟಿಕಾ ಅಂತ, ಅವು ಅಥವಾ ಮುಖದ ನೊಣಗಳಿರ್ಬೋದು. ಈ ನೊಣಗಳು ಹಸುಗಳಿಗೆ ಪೀಡಿಸ್ತವೆ. ಮುಖದ ನೊಣಗಳು ಕಣ್ಣಿನ ಮೇಲೆ ಕುತ್ತು ಕಿರಿಕಿರಿಯನ್ನು ಉಂಟು ಮಾಡುತ್ತೆ, ಕೆರಳಿಸುತ್ತೆ. ಅದೇ ರೀತಿ ಕಣ್ಣಿನ ಉರಿಯೂತ ಕೂಡ ಉಂಟು ಮಾಡುವಂಥ ಬ್ಯಾಕ್ಟೀರಿಯಾಗಳನ್ನ ಕೂಡ ಹರಡುವಂಥ ಸಂಭವ ಜಾಸ್ತಿ ಇರುತ್ತೆ. ಇನ್ನೂರಿಂದ ಮುನ್ನೂರು ನೊಣಗಳು ಒಂದು ಹಸುವಿನ ಬೆಳವಣಿಗೆಯನ್ನು ಕೂಡ ಕುಂಠಿತಗೊಳಿಸ್ಬೋದು. ಹಸುಗಳ ಚರ್ಮಗಳ ಗಾಯಗಳ ಮೇಲೆ ಕುಳಿತು ಮೊಟ್ಟೆಗಳನ್ನು ಇಟ್ಟು ಮಯಾಸಿಸ್ ಅಥವಾ ಇತರೆ ಗಾಯಗಳನ್ನ ಕೂಡ ಉಂಟು ಮಾಡ್ಬೋದು. ಇವು ನೊಣಗಳು ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಇನ್ನು ಎರಡನೇದಾಗಿ ಹೇನುಗಳು. ಹೇನುಗಳು ಹಸು, ಎಮ್ಮೆ, ನಾಯಿ ಹಾಗೂ ಇತರೆ ಪ್ರಾಣಿಗಳ ಕೂದಲುಗಳಲ್ಲಿ ಕಂಡುಬರುತ್ತೆ. ಹೇನುಗಳಲ್ಲೂ ಕೂಡ ಎರಡು ವಿಧ ಇದೆ. ಒಂದು ರಕ್ತ ಹೀರುವಂಥದ್ದು, ಇನ್ನೊಂದು ರಕ್ತ ಹೀರದೇ ಇರುವಂಥದ್ದು. ಈ ರಕ್ತ ಹೀರುವಂಥ ಹೇನುಗಳು ಪ್ರಾಣಿಗಳನ್ನ ರಕ್ತವನ್ನು ಹೀರುತ್ತವೆ. ಈ ರಕ್ತ ಹೀರದೇ ಅಂಥವು ಪ್ರಾಣಿಗಳ ಚರ್ಮಗಳ ಅವಶೇಷಗಳ ಮೇಲೆ ಅಥವಾ ಇತರ ಸ್ರವಿಕೆಗಳನ್ನ ತಿಂದು ಬದುಕುತ್ತೆ. ಈ ಹೇನುಗಳು ನೇರವಾಗಿ ಚರ್ಮದ ಮೇಲೆ ಗಾಯವನ್ನು ಉಂಟು ಮಾಡುತ್ತೆ ಹಾಗೂ ರೋಗವನ್ನು ಕೂಡ ಹರಡುವಂಥ ಸಂಭವ ಕೂಡ ಹೆಚ್ಚಾಗಿರುತ್ತದೆ. ಇನ್ನು ಮೂರನೇದಾಗಿ ಬಂದರೆ ಮೈಟ್ಸ್ ಅಥವಾ ಚರ್ಮದ ಹುಳುಗಳು. ಈ ಚರ್ಮದ ಹುಳುಗಳು ಸೊರಾಪ್ಟಿಸ್, ಸಾರ್ಕಾಪ್ಟಿಸ್ ಮೈಟ್ಸ್ ಅಂತ ಕರಿತೇವೆ. ಇವು ಹಸು, ಎಮ್ಮೆ, ನಾಯಿ ಹಾಗೂ ಇತರೆ ಪ್ರಾಣಿಗಳ ಚರ್ಮಗಳಲ್ಲಿ ಕಂಡುಬರುತ್ತೆ. ಈ ಹುಳುಗಳು ಪ್ರಾಣಿಗಳ ರಕ್ತವನ್ನು ಹೀರುತ್ತೆ, ದುಗ್ಧರಸ, ಚರ್ಮದ ಅವಶೇಷಗಳನ್ನು ಹಾಗೂ ಇತರೆ ಸ್ರವಿಕೆಗಳನ್ನು ತಿಂದು ಬದುಕುತ್ತೆ. ಈ ಮೈಟ್ಸ್ಗಳು ಅಥವಾ ಚರ್ಮದ ಹುಳುಗಳು ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ನೇರ ಸಂಪರ್ಕದ ಮೂಲಕ ಕೂಡ ಹರಡುತ್ತೆ. ಈ ಮೈಟ್ಸ್ಗಳು ಅಥವಾ ಚರ್ಮದ ಹುಳುಗಳು ಚರ್ಮದ ಉರಿಯೂತ ಉಂಟು ಮಾಡಿ ಪ್ರಾಣಿಗಳಿಗೆ ಹಿಂಸೆಯನ್ನು ನೀಡುತ್ತೆ, ಉತ್ಪಾದನಾ ಸಾಮರ್ಥ್ಯವನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ನಾಲ್ಕನೇದಾಗಿ ಚಿಗಟಗಳು. ಈ ಚಿಗಟಗಳು ರೆಕ್ಕೆಯಿಲ್ಲದ ಚಿಕ್ಕದಾದ ಹುಳುಗಳಾಗಿದ್ದು ಪ್ರಾಣಿಗಳ ರಕ್ತವನ್ನು ಹೀರಿ ಬದುಕುತ್ತೆ. ಈ ಚಿಗಟಗಳು ಚರ್ಮದ ಮೇಲೆ ಕೆಂಪು ಬಣ್ಣದ ಉಬ್ಬಿದ ಗಾಯವನ್ನು ಉಂಟು ಮಾಡುತ್ತೆ.
ಈ ಗಾಯಗಳು ಒಣಗಿ ಒಣ ತ್ಯಾಜ್ಯಗಳು ಆಗಿ ಹೊರಸೂಸುತ್ತದೆ. ಈ ಮಾಸಿದ ಗಾಯಗಳು ವಾರಗಂಟಲೆ ಪ್ರಾಣಿಗಳ ಚರ್ಮದ ಮೇಲೆ ಇದ್ದು ಅತಿಯಾದ ತುರಿಕೆ ಉಂಟು ಮಾಡಿ ಬ್ಯಾಕ್ಟೀರಿಯಾದ ಸೋಂಕಿಗೂ ತುತ್ತಾಗಬಹುದು. ಸಾಮಾನ್ಯವಾಗಿ ನಾಯಿ, ಬೆಕ್ಕುಗಳು ಕಡು ಕಂಡುಬರುತ್ತೆ. ಅದೇ ರೀತಿ ಹಸುಗಳು, ಎಮ್ಮೆಗಳಲ್ಲೂ ಕೂಡ ಕಂಡುಬರಬಹುದು. ಐದನೇದಾಗಿ ಸೊಳ್ಳೆಗಳು. ಈ ಸೊಳ್ಳೆಗಳು ಪ್ರಾಣಿಗಳನ್ನು ಕಡಿದು ರಕ್ತವನ್ನು ಹೀರಿ ಕಿರಿಕಿರಿನ ಉಂಟು ಮಾಡುತ್ತೆ. ಈ ಸೊಳ್ಳೆಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಪ್ರಾಣಿಗಳನ್ನ ಪೀಡಿಸಿ ಪ್ರಾಣಿಗಳ ಉತ್ಪಾದನಾ ಸಾಮರ್ಥ್ಯವನ್ನು ಕೂಡ ಕಡಿಮೆ ಮಾಡುತ್ತೆ. ಕೆಲವು ಪ್ರಾಣಿಗಳು ಈ ಸೊಳ್ಳೆಗಳ ಹೆಚ್ಚಿನ ಗಾಯವನ್ನು ಉಂಟು ಮಾಡಿ ತುರಿಕೆ, ಚರ್ಮ ಚರ್ಮದ ಉರಿಯೂತವನ್ನು ಉಂಟು ಮಾಡಿ ಬ್ಯಾಕ್ಟೀರಿಯಾದ ಸೋಂಕು ಕೂಡ ಹರಡುವಂಥ ಸಂಭವ ಹೆಚ್ಚಾಗಿರುತ್ತದೆ. ಇನ್ನು ಕೊನೆಯದಾಗಿ ಉಣ್ಣೆಗಳು. ಉಣ್ಣೆಗಳು ಪ್ರಾಣಿಗಳ ರಕ್ತವನ್ನು ಹೀರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರೆ ಈ ಉಣ್ಣೆಗಳು ಗಾಯವನ್ನು ಉಂಟು ಮಾಡಿ ಪ್ರಾಣಿಗಳನ್ನು ಪೀಡಿಸಿ ಕಾಯಿಲೆಯನ್ನು ಉಂಟು ಮಾಡುವಂಥ ಬ್ಯಾಕ್ಟೀರಿಯಾವನ್ನು ಕೂಡ ಅಥವಾ ವೈರಸ್ ಅಥವಾ ಇತರೆ ಪ್ರೋಟೋಸೋವಾ ಸೂಕ್ಷ್ಮಾಣುಜೀವಿಗಳನ್ನು ಕೂಡ ಹರಡುವಂಥ ಸಂಭವ ಹೆಚ್ಚಾಗಿರುತ್ತೆ. ಈ ಉಣ್ಣೆಗಳಿಂದ ಕೆ ಎಫ್ ಡಿ ಮಂಗನ ಕಾಯಿಲೆ ಇರ್ಬೋದು ಅಥವಾ ಇತರೆ ರೋಗಗಳು ಕೂಡ ಬರುವಂಥ ಸಂಭವ ಹೆಚ್ಚಾಗಿರುತ್ತದೆ. ಈ ಮೇಲೆ ತಿಳಿಸಿದ ಪರೋಪಜೀವಿಗಳು ಮನುಷ್ಯರಿಗೆ ಬರುವಂಥ ಪ್ರಾಣಿಜನ್ಯ ಸಾಂಕ್ರಾಮಿಕ ರೋಗಗಳನ್ನು ಕೂಡ ತರಬಹುದು. ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ದೂರವಾಣಿ ಸಂಖ್ಯೆಯಾದ ಎಂಟು ಎಂಟು ಆರು ಒಂದು ಐದು ಮೂರು ಮೂರು ಐದು ಏಳು ಎಂಟು ಈ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayak ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS ನೇಗಿಲ.